ಸೈಮನ್ ಗೋ ಬ್ಯಾಕ್ ಎಂದು ಘೋಷಣೆ ನೀಡಿದವರು ಆಪ್ಷನ್ ಎ ಭಗತ್ ಸಿಂಗ್ ಆಪ್ಷನ್ ಬಿ ಗಾಂಧಿ ಆಪ್ಷನ್ ಸಿ ಲಾಲಾ ಲಜಪತ್ ರಾಯ್ ಆಪ್ಷನ್ ಡಿ ಇವರ ಯಾರು ಅಲ್ಲ ಯುವರ್ ಟೈಮ್ ಸ್ಟಾರ್ಟ್ಸ್ ನಾವು ಉತ್ತರ ಲಾಲಾ ಲಜಪತ್ ರಾಯ್ ಹಿಂದಿ ಚೀನಿ ಬಾಯ್ ಬಾಯ್ ಎಂದು ಘೋಷಣೆ ನೀಡಿದವರು ಆಪ್ಷನ್ ಎ ಮದನ್ ಮೋಹನ್ ಆಪ್ಷನ್ ಬಿ ಗಾಂಧೀಜಿ ಆಪ್ಷನ್ ಸಿ ಭಗತ್ ಸಿಂಗ್ ಆಪ್ಷನ್ ಡಿ ನೆಹರು ಇವರ್ ಟೈಮ್ ಸ್ಟಾರ್ಟ್ಸ್ ನಾವು ಉತ್ತರ ನೆಹರು ಸತ್ಯಮೇವ ಜಯತೆ ಘೋಷಣೆ ನೀಡಿದವರು ಆಪ್ಷನ್ ಎ ಗಾಂಧೀಜಿ ಆಪ್ಷನ್ ಬಿ ಮಾದನ್ ಮೋಹನ್ ಮಾಳ್ವಿಯಾ ಆಪ್ಷನ್ ಸಿ ನೆಹರು ಆಪ್ಷನ್ ಡಿ ರಾಜೀವ್ ಗಾಂಧಿ ಇವರ್ ಟೈಮ್ ಸ್ಟಾರ್ಟ್ಸ್ ನಾವು ಮದನ್ ಮೋಹನ್ ಮಾಳ್ವಿಯ ಆಸೆಯ ದುಃಖಕ್ಕೆ ಮೂಲ ಕಾರಣ ಹೇಳಿಕೆ ನೀಡಿದವರು ಆಪ್ಷನ್ ಎ ಗೌತಮ ಬುದ್ಧ ಆಪ್ಷನ್ ಬಿ ಮಹಾವೀರ ಆಪ್ಷನ್ ಸಿ ಸ್ವಾಮಿ ವಿವೇಕಾನಂದ ಆಪ್ಷನ್ ಡಿ ಕನಕದಾಸರು ಇವರು ಟೈಮ್ ಸ್ಟಾರ್ಸ್ ನಾವು ಉತ್ತರ ಗೌತಮ ಬುದ್ಧ ಹಟಾವೋ ಘೋಷಣೆ ನೀಡಿದವರು ಆಪ್ಷನ್ ಎ ರಾಜೀವ್ ಗಾಂಧಿ ಆಪ್ಷನ್ ಬಿ ಇಂದಿರಾ ಗಾಂಧಿ ಆಪ್ಷನ್ ಸಿ ಗಾಂಧೀಜಿ ಆಪ್ಷನ್ ಡಿ ನೆಹರು ಯುವರ್ ಟೈಮ್ ಸ್ಟಾರ್ಟ್ಸ್ ನೌ ಉತ್ತರ ಇಂದಿರಾ ಗಾಂಧಿ ಜೈ ವಿಜ್ಞಾನ್ ಘೋಷಣೆ ನೀಡಿದವರು ಆಪ್ಷನ್ ಎ ಅಬ್ದುಲ್ ಕಲಾಂ ಆಪ್ಷನ್ ಬಿ लाल बहादुर शास्त्री ऑप्शन सी अटल बिहार वाजपेयी ऑप्शन डी नेहरू योर तो टाइम स्टार्ट्स नाउ उत्तर अटल बिहार वाजपेयी huh? के नया आटगार बिलियर्ड्स के संबंध ऑप्शन ए नीरज चोपड़ा ऑप्शन बी संकल्प गुप्ता ऑप्शन सी पंकज अडवाणी ऑप्शन डी मनीष नरवाल

उत्तर काश्मीर नयनी सरोवर एलिएशा बी महाराष्ट्र आपशन काश्मीर आप्शन डि उत्तरखंड इंस्टार उत्तर उत्तरखंड ಚಿಲಿಕಾಶ್ ಸರೋವರ ಎಲ್ಲಿದೆ ಆಪ್ಷನ್ ಎ ಒಡಿಶಾ ಆಪ್ಷನ್ ಬಿ ಕಾಶ್ಮೀರ ಆಪ್ಷನ್ ಸಿ ಮಹಾರಾಷ್ಟ್ರ ಆಪ್ಷನ್ ಡಿ ಉತ್ತರಾಖಂಡ್ ದ ಟೈಮ್ ಸ್ಟಾರ್ಟ್ಸ್ ಉತ್ತರ ಒಡಿಶಾ ಮೂಲಭದ ಕರ್ತವ್ಯಗಳ ಭಾರತದ ಸಂವಿಧಾನದ ಯಾವ ಪರಿಚಯದಲ್ಲಿ ಒಳಗೊಂಡಿದೆ ಆಪ್ಷನ್ ಎ ಲೇಖನ ಫೋರ್ಟಿ ಟು ಆಪ್ಷನ್ ಬಿ ಲೇಖನ ಫೈವ್ ಒನ್ ಫೈವ್ ಒನ್ ಎ ಆಪ್ಷನ್ ಸಿ ಲೇಖನ ಫೋರ್ ಫೋರ್ ಆಪ್ಷನ್ ಡಿ ಲೇಖನ ಫೈವ್ ಜೀರೋ ಫೋರ್ ಟೈಮ್ ನಾವು ಉತ್ತರ ಲೇಖನ ಫೈವ್ ಒನ್ ಎ ಯಾವ ಗ್ರಹವನ್ನು ಚುಕ್ಕಿ ಎಂದು ಕರೆಯುತ್ತಾರೆ ಆಪ್ಷನ್ ಎ ಗುರು ಆಪ್ಷನ್ ಬಿ ಬುಧ ಆಪ್ಷನ್ ಸಿ ಮಂಗಳ ಆಪ್ಷನ್ ಟೈಮ್ ಶುಕ್ರಸ್ ನೌ ಶುಕ್ರ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಅಂಡ್ ಪ್ರೆಸ್ ಬೆಲ್ಲೈಕನ್